ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಜೈ ಶ್ರೀರಾಮ್. ಸ್ನೇಹಿತರೆ, ಸತತ 480 ವರ್ಷಗಳ ನಂತರ ಹಿಂದೂಗಳ ಕನಸು ನನಸಾಗಲಿದೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅಯೋಧ್ಯದಲ್ಲಿರುವ ರಾಮ ಮಂದಿರವು ಮುಕ್ತಾಯ ಹಂತದಲ್ಲಿದೆ. ಇದೇ ತಿಂಗಳು 22ರಂದು ರಾಮ ಮಂದಿರದಲ್ಲಿ ಬಾಲರಾಮನನ್ನು ಪ್ರತಿಷ್ಠೆ ಮಾಡಲಾಗುತ್ತದೆ. ಭಾರತ ದೇಶದ ಘನಚರಿತ್ರೆಯನ್ನು ಸಾರುವ ಈ ರಾಮ ಮಂದಿರ ಮುಂಬರುವ ಅನೇಕ ತಲೆಮಾರುಗಳಿಗೆ ಆದರ್ಶನೀಯವಾಗಿದೆ. ಭಾರತ ದೇಶದ ಚಿಹ್ನೆ ಆಗಲಿದೆ ಈ ನಮ್ಮ ರಾಮ ಮಂದಿರ. ಅದೆಷ್ಟೋ ಹೋರಾಟಗಳ ಪ್ರತಿಫಲವೇ ಈ ನಮ್ಮ ರಾಮ ಮಂದಿರ. ಇದೇ ರಾಮ ಮಂದಿರಕ್ಕೋಸ್ಕರ ಅದೆಷ್ಟೋ ಹಿಂದೂಗಳು ತಮ್ಮ ಪ್ರಾಣವನ್ನೇ ಬಿಟ್ಟಿದ್ದಾರೆ. ಇಂತಹ ಅದ್ಭುತವಾಗಿರುವಂತಹ ರಾಮ ಮಂದಿರವನ್ನು ನಾವು ನಿರ್ಮಿಸಿಕೊಂಡಿದ್ದೇವೆ. ರಾಮ ಮಂದಿರದಲ್ಲಿರುವ ಆ ಬಾಲರಾಮನನ್ನು ಒಂದು ಸಾರಿ ಆದರೂ ನೋಡಬೇಕು, ಆ ದರ್ಶನವನ್ನು ಮಾಡಿಕೊಳ್ಳಬೇಕು ಎನ್ನುವುದು ಎಲ್ಲ ಹಿಂದೂಗಳು ಆಸೆ ಪಡುವ ವಿಷಯವಾಗಿದೆ. ಇಂತಹ ಸಂದರ್ಭದಲ್ಲಿ 24 ಗಂಟೆಗಳು ಆ ರಾಮನ ಸೇವೆ ಮಾಡುವ ಅವಕಾಶ ಸಿಕ್ಕರೆ ಅದು ಹೇಗಿರುತ್ತದೆ? ಅದು ಎಷ್ಟು ಜನ್ಮದ ಪುಣ್ಯವಾಗಿರುತ್ತದೆ ಅಲ್ವಾ ಸ್ನೇಹಿತರೆ? ಅಂತಹ ಪೂರ್ವಜನ್ಮದ ಪುಣ್ಯವನ್ನು ಪಡೆದಿರುವಂತಹ ವ್ಯಕ್ತಿಯ ಹೆಸರು ಪಂಡಿತ್ ಮೋಹನ್ ಪಾಂಡೆ. ಹೌದು ಸ್ನೇಹಿತರೆ, ಪಂಡಿತ್ ಮೋಹನ್ ಪಾಂಡೆ ಅವರನ್ನು ರಾಮ ಮಂದಿರಕ್ಕೆ ಮುಖ್ಯ ಪುರೋಹಿತನಾಗಿ ನೇಮಿಸಲಾಗಿದೆ. ಯಾರು ಈ ಪಂಡಿತ್ ಮೋಹನ್ ಪಾಂಡೆ ಅವರು ಎನ್ನುವ ಪ್ರಶ್ನೆ ನಿಮ್ಮನ್ನು ಕಾಡುತ್ತಿರಬಹುದು. ಈ ಪಂಡಿತ್ ಮೋಹನ್ ಪಾಂಡೆ ಅವರು ಉತ್ತರ ಪ್ರದೇಶದ ಗಸಿಯಾಬಾದ್ನವರು. ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಈ ರಾಮ ಮಂದಿರದ ಪೂಜಾರಿ ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿತ್ತು. ಇದೇ ಹಿನ್ನೆಲೆಯಲ್ಲಿ ಅವರಿಗೆ 3000 ಅರ್ಜಿಗಳು ಪೂಜಾರಿಯ ಹುದ್ದೆಗೆ ಬಂದಿದ್ದವು. ಆ 3000 ಅರ್ಜಿಗಳ ಪೈಕಿ 200 ಕ್ಯಾಂಡಿಡೇಟ್ಸ್ ಅನ್ನು ಸೆಲೆಕ್ಟ್ ಮಾಡಲಾಗಿತ್ತು. ಈ 200 ಅರ್ಜಿದಾರರ ಪೈಕಿ ಪ್ರಧಾನ ಅರ್ಚಕರನ್ನು ಆಯ್ಕೆ ಮಾಡುವ ಜವಾಬ್ದಾರಿಯನ್ನು ಹಿಂದೂ ಧರ್ಮದ ಉಪದೇಶಕರಾಗಿರುವಂತಹ ಜಯಕಾಂತ್ ಮಿಶ್ರಾ ಅವರಿಗೆ ಹಾಗೂ ಅಯೋಧ್ಯೆ ನಗರಕ್ಕೆ ಸಂಬಂಧಪಟ್ಟಿದ್ದ ಪ್ರಮುಖ ವ್ಯಕ್ತಿಗಳಾದ ಮಹಂತ್ ಮಿಥಿಲೇಶ್ ಹಾಗೂ ಸತ್ಯನಾರಾಯಣ ದಾಸ್ ಎನ್ನುವರಿಗೆ ಈ ಜವಾಬ್ದಾರಿಯನ್ನು ವಹಿಸಲಾಗಿತ್ತು. ಈ ಮೂವರು ವ್ಯಕ್ತಿಗಳು ವೇದಗಳಿಂದ ಪೂಜಾರಿವರೆಗೆ ಎಲ್ಲ ಎಲ್ಲ ವಿಷಯಗಳಲ್ಲಿ ಪಾಂಡಿತ್ಯವನ್ನು ಪಡೆದಂತಹ ವ್ಯಕ್ತಿಗಳಾಗಿದ್ದರು. ಅದೆಷ್ಟೋ ಕಠಿಣಕರವಾಗಿರುವಂತಹ ಪ್ರಶ್ನೆಗಳನ್ನು ಅಭ್ಯರ್ಥಿಗಳಿಗೆ ಕೇಳಲಾಗಿತ್ತು. ಸ್ನೇಹಿತರೆ, ಇಷ್ಟು ಕಠಿಣಕರವಾಗಿರುವಂತಹ ಪ್ರಾಸೆಸ್ ಯಾಕೆ ಇಟ್ಟಿದ್ದಾರೆ ಗೊತ್ತಾ ನಿಮಗೆ? ಅಯೋಧ್ಯದಲ್ಲಿನ ರಾಮ ಮಂದಿರಕ್ಕೆ ಪುರೋಹಿತರು ಆಗುವುದು, ಅದರಲ್ಲೂ ಪ್ರಧಾನ ಪುರೋಹಿತರು ಆಗುವುದೆಂದರೆ ಅದು ಸಾಮಾನ್ಯದ ಮಾತಲ್ಲ. ಯಾಕಂದರೆ ಆ ಸ್ಥಾನ ತನ್ನದೇ ಆದ ವಿಧಿ ವಿಧಾನಗಳನ್ನು ಒಳಗೊಂಡಿರುತ್ತದೆ. ಅಷ್ಟೇ ಜವಾಬ್ದಾರಿಯುತವಾದ ಕೆಲಸನೂ ಆಗಿರುತ್ತದೆ. ಈ ಜವಾಬ್ದಾರಿಯುತ ಕೆಲಸವನ್ನು ಇಷ್ಟುವರೆಗೆ ಹಿರಿಯ ಪುರೋಹಿತರು ಆಗಿರುವಂತಹ ದಾಸ್ ಎನ್ನುವರು ಈ ಜವಾಬ್ದಾರಿಯುತವಾದ ಕೆಲಸವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಈ ಸಚೀಂದ್ರ ದಾಸ್ ಎಂಥ ವ್ಯಕ್ತಿ ಅಂದರೆ, ಅವರು ತಮಗೆ ಬರುವ ಎಲ್ಲ ತಿಂಗಳ ಜೀತವನ್ನು ಆ ರಾಮನಿಗೆ ಸಮರ್ಪಿಸಿಕೊಂಡು ಬಂದಿದ್ದಾರೆ.
ಸಂತ್ ಕಬೀರ್ ಎನ್ನುವ ಪ್ರಾಂತ್ಯದಲ್ಲಿ ಹುಟ್ಟಿದ ಇವರು ಬಾಲ್ಯದಿಂದಲೇ ರಾಮನಾಮವನ್ನು ಮೈಗೂಡಿಸಿಕೊಂಡು ಬಂದವರಲ್ಲಿ ಒಬ್ಬರಾಗಿದ್ದಾರೆ. 1950ರಲ್ಲಿ ಇವರು ಅಯೋಧ್ಯೆಗೆ ಶಾಶ್ವತವಾಗಿ ರಾಮಮಂದಿರದಲ್ಲಿ ಇರಲು ಬಂದಿದ್ದರು. ರಾಮಮಂದಿರದಲ್ಲಿ ಇದ್ದಾಗ ಇವರನ್ನು ಪ್ರಧಾನ ಅರ್ಚಕರಾಗಿ ಆ ರಾಮಮಂದಿರಕ್ಕೆ ನೇಮಿಸಲಾಗಿತ್ತು. ಅಲ್ಲಿಂದ ಇವರು ತಮ್ಮ ಕಾರ್ಯವನ್ನು ನಿರ್ವಹಿಸಿಕೊಂಡು ಬಂದಿದ್ದಾರೆ. ಹೊಸದಾಗಿ ನಿರ್ಮಿಸುವ ಆಲಯದಲ್ಲೂ ಸಹ ಕೆಲವು ದಿನಗಳವರೆಗೆ ಇದೇ ಪೂಜಾರಿಯವರು ತಮ್ಮ ಕಾರ್ಯವನ್ನು ಮುಂದುವರಿಸುತ್ತಾರೆ. ಆದರೆ ಅವರ ವಯಸ್ಸು ಈಗ 83 ವರ್ಷಗಳಾಗಿವೆ. ಈ ಏಜ್ನಲ್ಲಿರುವ ಇವರು ತಮ್ಮ ಸ್ಥಾನದಲ್ಲಿ ಬೇರೊಬ್ಬ ಪುರೋಹಿತರನ್ನು ನೇಮಿಸಬೇಕೆಂದು ಉತ್ತರ ಪ್ರದೇಶದ ಗೌರ್ಮೆಂಟನ್ನು ಕೇಳಿಕೊಂಡರು. ಅವರು ರಿಟೈರ್ ಆಗುವ ಮುಂಚೆನೇ ಆಲಯದಲ್ಲಿ ಮಾಡುವಂತಹ ನೀತಿ ನಿಬಂಧನೆಗಳು, ಆಲಯದಲ್ಲಿ ಮಾಡಬೇಕಾಗಿರುವಂತಹ ನಿಯಮ ನಿಬಂಧನೆಗಳನ್ನು, ನೀತಿ ನಿಯಮಗಳನ್ನು ಹೊಸದಾಗಿ ಬಂದಿರುವಂತಹ ಪುರೋಹಿತರಿಗೆ ಹೇಳಿಕೊಡುತ್ತಾರೆ. ಸ್ನೇಹಿತರೆ, ಪ್ರಧಾನ ಅರ್ಚಕರು ಅಂತ ನಾವೇನು ಕರಿತೀವಿ, ಇದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಇದೆ ಅಂದರೆ, ಇದು ಸಾಮಾನ್ಯವಾಗಿರುವಂತಹ ಹುದ್ದೆಯಲ್ಲ. ಯಾಕಂದರೆ ದೇಶ ವಿದೇಶಗಳಿಂದ ಹಿಂದೂಗಳು ಹಾಗೂ ಇತರ ಮತಸ್ಥರು ಈ ಅಯೋಧ್ಯೆಗೆ ಬರಲು ಇಚ್ಛಿಸುತ್ತಾರೆ, ಹಾಗೆ ಅಲ್ಲಿಗೆ ಬರುತ್ತಾರೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಬಂದಿರುವಂತಹ ಹಲವಾರು ಧರ್ಮ ಸಂದೇಹಗಳಿಗೆ ಉತ್ತರ ನೀಡಬೇಕಾದರೆ ಆ ಪುರೋಹಿತರು ಅದೆಷ್ಟು ಜ್ಞಾನ ಭಂಡಾರವನ್ನು ಹೊಂದಿರಬೇಕು ಎನ್ನುವ ವಿಷಯ ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಸ್ನೇಹಿತರೆ, ನಾವು ಈಗ ಸೆಲೆಕ್ಟ್ ಆಗಿರುವಂತಹ ಮೋಹಿತ್ ಪಾಂಡೆ ಅವರ ವಿಷಯಕ್ಕೆ ಬಂದರೆ, ಈ ಮೋಹಿತ್ ಪಾಂಡೆ ಅವರು ತಮಗೆ ಇಟ್ಟಿರುವ ಎಲ್ಲ ಅತಿ ಕಠಿಣಕರವಾಗಿರುವಂತಹ ಪರೀಕ್ಷೆಗಳನ್ನು ಮೀರಿ ಎಲ್ಲವುದಕ್ಕೂ ಸಮಾಧಾನವನ್ನು ಕೊಟ್ಟು ಅವರು ಈ ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಸಚೀಂದ್ರ ದಾಸ್ ಅವ್ರಿಗೂ ಸಹ ಈ ಮೋಹಿತ್ ತುಂಬಾ ಇಷ್ಟಕರವಾಗಿರುವಂತಹ ವ್ಯಕ್ತಿಯಾಗಿದ್ದಾನೆ. ಮೋಹಿತ್ನಲ್ಲಿರುವಂತಹ ಪ್ರತ್ಯೇಕವಾಗಿರುವಂತಹ ಗುಣಗಳನ್ನು ಹೇಳುತ್ತಾ ವೇದ ವಿದ್ಯಾ ಪೀಠಾಧಿಪತಿಯಾಗಿರುವಂತಹ ಲಕ್ಷ್ಮೀಕಾಂತ್ ಅವರು ಹೇಳಿದ ವಿಷಯವೇನೆಂದರೆ, ಈ ಮೋಹಿತ್ ಎನ್ನುವ ಹುಡುಗ ಸೀತಾಪುರಿ ನಿವಾಸಿ. ಎಲ್ಲರಂತೆ ಸ್ನೇಹಿತರೊಂದಿಗೆ ಆಟಪಾಠಗಳನ್ನು ಬಿಟ್ಟು ಈ ಮೋಹಿತ್ ಅವರು ಅವರ ಹೆಚ್ಚಿನ ಸಮಯವನ್ನು ಮಹಾಭಾರತ, ರಾಮಾಯಣಗಳಲ್ಲೇ ಕಳೆದಿದ್ದಾರೆ. ವೇದಗಳನ್ನು ಅಭ್ಯಾಸ ಮಾಡುವುದರಲ್ಲಿ ಅವರು ಒಲವನ್ನು ತೋರುತ್ತಿದ್ದರು. ವೇದ ವಿದ್ಯೆಗಳಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಉನ್ನತದ ಶಿಕ್ಷಣಕ್ಕೋಸ್ಕರ ತಿರುಪತಿಗೆ ಹೋದರು. ಇದೇ ಸಂದರ್ಭದಲ್ಲಿ ಈ ಮೋಹಿತ್ ಪಾಂಡೆ ಅವರು PhDಗೋಸ್ಕರ ಸ್ಟಡಿ ಮಾಡುತ್ತಿದ್ದಾರೆ. ಈ ಸ್ಟಡಿ ವಿಷಯ ಪಕ್ಕಕ್ಕಿಟ್ಟು ಈಗ ಸದ್ಯಕ್ಕೆ ಅಯೋಧ್ಯದಲ್ಲಿರುವಂತಹ ತನ್ನ ಕಾರ್ಯಗಳು ಅಥವಾ ಜವಾಬ್ದಾರಿಗಳನ್ನು ತಿಳಿದುಕೊಳ್ಳುವಲ್ಲಿ ಅವರು ನಿರತರಾಗಿದ್ದಾರೆ.
ಬೆಳಗ್ಗೆ ಏಳುವುದು, ಸ್ನಾನ ಮಾಡುವುದು, ರಾಮನ ಅರ್ಚನೆಯಲ್ಲಿ ತೊಡಗಿಸಿಕೊಳ್ಳುವುದು ಹಾಗೂ ಬಿಡುವು ಸಮಯದಲ್ಲಿ ಓದುವುದು, ಇದು ಅವರು ದಿನನಿತ್ಯ ಕೆಲಸಗಳಾಗಿವೆ. ಆತನಿಗೆ ಅತಿ ಇಷ್ಟಕರವಾಗಿರುವಂತಹ ವಿಷಯವೇನೆಂದರೆ ವೇದವನ್ನು ಅಭ್ಯಸಿಸುವುದು. ವೇದಗಳನ್ನು ಗಂಟೆ ಗಂಟೆಗಟ್ಟಲೆ ಅವರು ಕೂತು ಓದುತ್ತಾರೆ. ಇದಲ್ಲದೆ ಸಾತ್ವಿಕ ಜೀವನವನ್ನು ಅವರು ಒಳಗೂಡಿಸಿಕೊಂಡಿದ್ದಾರೆ. ಸಾಧಾರಣವಾಗಿರುವಂತಹ ಊಟ, ಸಾಧಾರಣವಾಗಿರುವಂತಹ ವಸ್ತ್ರಗಳನ್ನು ಉಡುವುದನ್ನು ಅವರು ಮಾಡುತ್ತಾರೆ. ಹಣೆಯಲ್ಲಿ ತಿಲಕವನ್ನು ಇಟ್ಟುಕೊಂಡು ಈ ಸೋಷಿಯಲ್ ಮೀಡಿಯಾಗೆ ತುಂಬ ದೂರವಾಗಿ ಇರುತ್ತಾರೆ. ಇವೆಲ್ಲ ಕಾರಣಗಳಿಂದಾಗಿ ಹಿರಿಯ ಪ್ರಧಾನ ಅರ್ಚಕರಿಗೂ ಸಹ ಇವರು ಪ್ರಿಯವಾದ ವ್ಯಕ್ತಿಯಾಗಿದ್ದಾರೆ. ಪ್ರಧಾನ ಪೂಜಾರಿಯಾಗಿ ಆಯ್ಕೆಗೊಂಡ ಮೋಹಿತ್ ಪಾಂಡೆ ಅವರ ಜೊತೆಗೆ ಇನ್ನೂ 20 ಜನ ಪಂಡಿತರನ್ನು ಸಹಾಯ ಹುದ್ದೆಗೆ ಸೆಲೆಕ್ಟ್ ಮಾಡಲಾಗಿತ್ತು. ಇವರೆಲ್ಲ 6 ತಿಂಗಳ ಟ್ರೈನಿಂಗಲ್ಲಿ ಇದ್ದಾರೆ ಸ್ನೇಹಿತರೆ. ಆದರೆ ನಾವು ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಷಯವೇನೆಂದರೆ, ಈ ಟ್ರೈನಿಂಗ್ನಲ್ಲಿ ಸೆಲೆಕ್ಟ್ ಆಗಿರುವಂತಹ ಯಾರು ಈಗ ಫೈನಲೈಸ್ ಆಗಿಲ್ಲ. ಈ ಟ್ರೈನಿಂಗ್ ಮುಗಿದ ನಂತರ ಎಲ್ಲವರು ಯಾರಿಗೆ ಯಾವ ಸ್ಥಾನ ಕೊಡಬೇಕು, ಯಾರನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು ಎನ್ನುವುದು ಡಿಸೈಡ್ ಮಾಡುತ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂತಹ ಆ ಪ್ರಚಾರಗಳನ್ನು ನಂಬಬೇಡಿ. ಇವೆಲ್ಲ ವಿಷಯಗಳನ್ನು ಪಾಂಡೆ ಅವರ ಬಗ್ಗೆ ತಿಳಿದುಕೊಂಡ ಮೇಲೆ ನಾವು ಸಹ ಈ ಪಾಂಡೆ ಅವರೇ ಪ್ರಧಾನ ಅರ್ಚಕರಾದರೆ ಚೆನ್ನಾಗಿರುತ್ತೆ ಅಂತ ಅಂದುಕೊಂಡಿದ್ದೇವೆ. ಅವರೇ ಪ್ರಧಾನ ಅರ್ಚಕ ಸ್ಥಾನಕ್ಕೆ ಆಯ್ಕೆ ಆಗಬೇಕಂತ ಆಶಿಸುತ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.